ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತಂದ್ರೆ gruhalakshmi ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿ ಆಗಿರುತ್ತೆ. ಏನು gruhalakshmi ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿ ಅನ್ನೋದಾದ್ರೆ, gruhalakshmi ಯೋಜನೆಯ 19, 20ನೇ ಕಂತಿನ ಹಣ ಒಟ್ಟಿಗೆ 4000 ರೂಪಾಯಿ ಹಣ ಸಿಗ್ತಾ ಇದೆಯಾ ಏನು ಅಂತ ಅಂದ್ಬಿಟ್ಟು ಎಲ್ಲ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿಮಗೆ gruhalakshmi ಯೋಜನೆಯ 19, 20ನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಬೇಕು ಅಂತಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯಲ್ಲ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗಾಗಲೇ 18ನೇ ಕಂತಿನ ಪೆಂಡಿಂಗ್ ಇರುವಂತಹ ಹಣ, ಈಗಾಗಲೇ gruhalakshmi ಯೋಜನೆಯ 18ನೇ ಕಂತಿನ ಹಣ ಅಂದ್ರೆ ಪೆಂಡಿಂಗ್ ಇರೋದು ಎಲ್ಲ ಅಂದ್ರೆ ಮಹಿಳೆಯರ ಖಾತೆಗೂ ಬಂದು ಜಮಾ ಆಗಿದೆ. ಈಗ gruhalakshmi ಯೋಜನೆಯ 19ನೇ ಕಂತಿನ ಹಣ, 20ನೇ ಕಂತಿನ ಹಣ ಎರಡೂ ಕೂಡ ಏಪ್ರಿಲ್ ತಿಂಗಳಲ್ಲೇ ಸಿಗ್ತಾ ಇದೆಯಾ? ಒಟ್ಟಿಗೆ gruhalakshmi ಯೋಜನೆಯ 19, 20ನೇ ಕಂತಿನ ಹಣ ಸಿಗ್ತಾ ಇದೆ ಅಂದ್ಬಿಟ್ಟು ಎಲ್ಲರಲ್ಲೂ ಕೂಡ ಡೌಟ್ ಇದ್ದೇ ಇರುತ್ತೆ. ಒಟ್ಟಿಗೆ ಏಪ್ರಿಲ್ ತಿಂಗಳಲ್ಲೇ ಬರುತ್ತಾ ಅಂತ ಅಂದ್ಬಿಟ್ಟು ತುಂಬಾ ಮಹಿಳೆಯರು ಕೂಡ ಅದೇ ತರ ಕಮೆಂಟ್ ಮಾಡ್ತಾ ಇದ್ರಿ. 19, 20 ಎರಡು ಒಟ್ಟಿಗೆ ಬರುತ್ತಂತೆ, ನಾವೆಲ್ಲೋ ನೋಡಿದೀವಿ ಎರಡು ಕಂತಿನ ಹಣ ಒಂದೇ ಸಲ ಕೊಡ್ತಾರಂತೆ ಅಂದ್ಬಿಟ್ಟು. ಆ ಥರ ಏನು ಹಣ ಒಟ್ಟಿಗೆ ಕೊಡೋದಿಲ್ಲ, ಓಕೆನಾ? ಈಗ gruhalakshmi ಯೋಜನೆಯ 19ನೇ ಕಂತಿನ ಹಣ ಬಂದು ಬಿಡುಗಡೆ ಆಗಿದೆ. ಅದನ್ನು ಕೂಡ ನಾನು ವಿಡಿಯೋ ಮಾಡಿ ತಿಳಿಸಿದ್ದೀನಿ. ಈಗಾಗಲೇ ಶುರು ಆಗಿದೆ ಬಿಡುಗಡೆ ಆಗಲಿಕ್ಕೆ. ಈಗಾಗಲೇ ಬೆಂಗಳೂರಿಗೂ ಕೂಡ ಬಂದಿದೆ ಹಣ. ಬೆಂಗಳೂರು ಮತ್ತು ಹಾಸನ ಮತ್ತು ಕೋಲಾರ ಈ ಥರ ಈ ಜಿಲ್ಲೆಗಳಿಗೆ ಮೊದಲನೇ ಹಂತದಲ್ಲಿ ಹಣ ಸಿಕ್ಕಿರುವಂಥದ್ದು. ಇವಾಗ ತುಂಬ ಮಹಿಳೆಯರು ಅದೇ ಥರ ಹೇಳ್ತಾ ಇದ್ರಿ, ಅಂದರೆ ನಮ್ಗಿನ್ನೂ ಬಂದಿಲ್ಲ, ನಮ್ಗೆ ಎರಡು ಕಂತಿನ ಹಣ ಒಟ್ಟಿಗೆ ಬರುತ್ತಾ ಅಂದ್ಬಿಟ್ಟು ಕೇಳೋರು ಕೂಡ ಇದ್ದೀರಾ. ಸೊ ಒಟ್ಟಿಗೆ ಅಂತ ಅಂದ್ರೆ ಇವಾಗ ಗೌರ್ಮೆಂಟ್ ಕಡೆಯಿಂದ DBT ಸ್ಟೇಟಸ್ನ ಮುಖಾಂತರ ಒಂದು ಕಂತಿನ ಹಣ ಮಾತ್ರನೇ ಫಸ್ಟ್ ನೀಡಕ್ಕಾಗೋದು. ಎರಡು ಕಂತಿನ ಹಣನ ಒಟ್ಟಿಗೆ ನಿಮ್ಗೆ ಯಾವ ಇವಾಗ gruhalakshmi ಯೋಜನೆ ಜಾರಿಯಾಗಿದೆ ಅಲ್ವಾ, ನೀವು ಯಾವ ದಿನಾಂಕದಲ್ಲಾದ್ರೂ ಯಾವ ತಿಂಗಳಲ್ಲಾದ್ರೂ ನೋಡಿ ನಮಗೆ ಒಟ್ಟಿಗೆ 4000 ರೂಪಾಯಿ ಹಣ ಒಂದೇ ಸಲ ಬಂದು ಜಮಾ ಆಗಿದೆ ಅನ್ನುವಂತಹ ದಾಖಲೆ ಎಲ್ಲಾದ್ರೂ ಇದೆಯಾ? ಸೊ ಇಲ್ಲ. ಯಾಕಂತಂದ್ರೆ gruhalakshmi ಯೋಜನೆಯ ಅಂದ್ರೆ ಫಸ್ಟ್ ನಿಮ್ಗೆ 2000 ರೂಪಾಯಿ ಹಣ ಕೊಡ್ತಾರೆ, ಅದಾದ ನಂತರ ನಿಮ್ಗೆ ಇನ್ನೆರಡು ಸಾವಿರ ರೂಪಾಯಿ ಅಂದ್ರೆ ಒಂದೇ ತಿಂಗಳಲ್ಲಿ ಹಾಕಿರುವಂತದ್ದು ಇದೆ ದಾಖಲೆ, ಓಕೆನಾ? gruhalakshmi ಯೋಜನೆಯ ಆ ಥರ ಮಾಡಿದ್ದಾರೆ ಹೊರ್ತು ಇವಾಗ ಎರಡೂ ಕಂತಿನ ಹಣನ ಒಂದೇ ತಿಂಗಳಲ್ಲಿ ನೀಡ್ತಾರೆ ಒಂದೇ ದಿನಾಂಕದಲ್ಲಿ. ಇವಾಗ ನಿಮಗೆ ಇವತ್ತು ಅನ್ಕೊಳ್ಳಿ, ಇವತ್ತು 4000 ಒಟ್ಟಿಗೆ ಹಾಕ್ತಾರೆ ಅಂತಂದ್ರೆ ಅದು ಸಾಧ್ಯನೇ ಇಲ್ಲ. ಈಗ gruhalakshmi ಯೋಜನೆಯ 19ನೇ ಕಂತಿನ ಹಣ ಕೂಡ ರಿಲೀಸ್ ಆಗಿದೆ. ಈಗ ನೀವೆಲ್ಲರೂ ಕೇಳ್ಬೋದು, 20ನೇ ಕಂತಿನ ಹಣ ಯಾವಾಗ ಬರುತ್ತೆ, 19ನೇ ಕಂತಿಂದೇನೋ ರಿಲೀಸ್ ಆಯಿತು, ನಮ್ಗೆ ಇನ್ನೊಂದು 2-3 ದಿನದಲ್ಲ ಹಣ ಬಂದು ತಲುಪಿಡುತ್ತೆ, ಇನ್ನು 20ನೇ ಕಂತಿನ ಹಣ ಯಾವಾಗ ಬರುತ್ತೆ ಗೃಹಲಕ್ಷ್ಮಿದು ಅನ್ನೋದಾದ್ರೆ ನಿಮ್ಗೆ ನಿಜವಾಗ್ಲೂ ಹೇಳಬೇಕು ಅಂತಂದ್ರೆ ಏಪ್ರಿಲ್ ತಿಂಗಳಲ್ಲಂತೂ ನಿಮ್ಗೆ gruhalakshmi ಯೋಜನೆಯ 20ನೇ ಕಂತಿನ ಹಣ ಅನ್ನೋದು ಸಿಗೋದಿಲ್ಲ. ಯಾಕಂತಂದ್ರೆ ಈಗ gruhalakshmi ಯೋಜನೆಯ 19ನೇ ಕಂತಿನ ಹಣನ ಪ್ರಾರಂಭ ಮಾಡಿದ್ದಾರೆ ನೀಡ್ಲಿಕ್ಕೆ. ಸೊ ಇದನ್ನೇ ಈ ಹಣನ ಅಂದ್ರೆ ಎಲ್ಲ ಕರ್ನಾಟಕದಲ್ಲಿ ಇರುವಂತಹ ಎಲ್ಲಾ ಮಹಿಳೆಯರ ಖಾತೆಗೂ ಕೂಡ ಜಮಾ ಮಾಡಬೇಕು ಅರ್ಜಿ ಸಲ್ಲಿಸಿದವ್ರಿಗೆ ಅಂದ್ರೆ ತುಂಬಾ ದಿನಗಳ ಕಾಲ ಆಗತ್ತೆ. ಆದ್ರಿಂದಾಗಿ ಈ ತರ ಅಂದ್ರೆ ಒಂದೇ ದಿನದಲ್ಲಿ ಹಣ ರಿಲೀಸ್ ಮಾಡೋಕ್ಕಾಗೋದಿಲ್ಲ, ಸ್ವಲ್ಪ ಟೈಮ್ ತಗೋತಾರೆ. ಅದೆಲ್ಲ ಕಂಪ್ಲೀಟ್ ಆದ ನಂತರ gruhalakshmi ಯೋಜನೆಯ 18ನೇ ಕಂತಿಂದು ಇವಾಗಲೇ ನಿಮ್ಮೆಲ್ರಿಗೂ ಕೂಡ ನೀಡಿದ್ದಾರೆ. ಸೊ ಈಗ ಅದಕ್ಕೆ ಎಷ್ಟು ಟೈಮ್ ತಗೊಂಡ್ರೋ ಈಗ 19ನೇ ಕಂತಿನ ಹಣಕ್ಕೂ ಅಷ್ಟೇ ಟೈಮ್ ತಗೋತಾರೆ. ಅಷ್ಟು ಟೈಮಲ್ಲಿ ಎಲ್ಲ ಮಹಿಳೆಯರ ಖಾತೆಗೂ ಕೂಡ ಪೆಂಡಿಂಗ್ ಇರದಲ್ಲೇ gruhalakshmi ಯೋಜನೆಯ 19ನೇ ಕಂತಿನ ಹಣ ನೀಡ್ತಾರೆ. ಅದಾದ ನಂತರ ಅಂದರೆ ಮುಂದಿನ ತಿಂಗಳು ನಿಮಗೆ gruhalakshmi ಯೋಜನೆಯ 20ನೇ ಕಂತಿನ ಹಣ ಬಂದೇ ಬರುತ್ತೆ. ಆದರೆ ಏಪ್ರಿಲ್ ತಿಂಗಳಲ್ಲಂತೂ ಬರೋದಿಲ್ಲ. ವಿಡಿಯೋದಲ್ಲೇ ಹೇಳ್ತಾ ಇದ್ದೀನಿ, ಏಪ್ರಿಲ್ ತಿಂಗಳಲ್ಲಿ ನಿಮಗೆ gruhalakshmi ಯೋಜನೆಯ 20ನೇ ಕಂತಿನ gruhalakshmi ಯೋಜನೆಯ ಹಣ ಸಿಗೋದಿಲ್ಲ ಅಂತ. ಇನ್ನೇನು ಕೆಲವೇ ದಿನಗಳು ಮಾತ್ರನೇ ಏಪ್ರಿಲ್ ತಿಂಗಳು ಮುಗಿಯೋದಕ್ಕೆ ಇರುವಂಥದ್ದು. ಸೊ ಇವಾಗ ಯಾವ ಥರ gruhalakshmi ಯೋಜನೆ 20ನೇ ಕಂತಿನ ಹಣ ನೀಡ್ತಾರೆ ಹೇಳಿ. ನೀವೆಲ್ಲೆಲ್ಲೋ ಫೇಕ್ ನ್ಯೂಸ್ಗಳನ್ನ ನೋಡೋಕೆ ಹೋಗ್ಬೇಡಿ. ಒಟ್ಟಿಗೆ ನಿಮಗೆ gruhalakshmi ಯೋಜನೆಯ 19, 20 ಒಂದೇ ಸಲ ಬಂದ್ಬಿಡುತ್ತೆ. 4000 ರೂಪಾಯಿ ನಿಮ್ಮ ಖಾತೆಗೆ ಹಾಕ್ಬಿಡ್ತಾರೆ. ಇದೆಲ್ಲ ಫೇಕು. ಯಾಕಂತಂದರೆ gruhalakshmi ಯೋಜನೆ 19ನೇ ಕಂತಿನ ಹಣ ಇನ್ನೂ ರಿಲೀಸ್ ಆಗಿ 4-5 ದಿನ ಆಗಿದೆ. ಇನ್ನೂ ಕೂಡ ಅದು ಪೆಂಡಿಂಗಲ್ಲೇ ಇಟ್ಕೊಂಡಿರ್ತಾರೆ. ಇನ್ನೂ ನಮ್ಮ ಮಹಿಳೆಯರ ಖಾತೆಗೆ ಒಂದು ಅರ್ಧ ಭಾಗದಷ್ಟು ಬಂದು ಜಮಾ ಆಗಿರೋದಿಲ್ಲ. ಈಗ 100%ಅಲ್ಲಿ 50% ಬಂದು ಕೂಡ ಮಹಿಳೆಯರ ಖಾತೆಗೆ ಬಂದು ಜಮಾ ಆಗಿರೋದಿಲ್ಲ. ಆದ್ದರಿಂದ ಆ ಥರ ಫೇಕ್ ನ್ಯೂಸ್ಗಳನ್ನೆಲ್ಲ ನಂಬ್ಕೊಂಡು ಒಟ್ಟಿಗೆ ಬರುತ್ತೆ 19, 20 4000 ಸೇರಿಸಿ ನಮಗೆ ಕೊಡ್ತಾರೆ, ನಮ್ಮ ಖಾತೆಗೆ ಹಣ ಬರುತ್ತೆ ಅಂತ ಅಂದ್ಕೊಳ್ಳೋದಕ್ಕೆ ದಯವಿಟ್ಟು ಹೋಗಬೇಡಿ. ಯಾಕಂತಂದರೆ ಈಗ 19ನೇ ಕಂತಿನ ಹಣ ನೀಡಿದ್ದಾರೆ, ಕೆಲವೇ ದಿನಗಳು ಇವಾಗ ಏಪ್ರಿಲ್ ಕೂಡ ಎಂಡ್ ಆಗುತ್ತೆ. ಎಂಡ್ ಆದ ನಂತರ ನೆಕ್ಸ್ಟ್ ಮುಂದಿನ ತಿಂಗಳಲ್ಲಿ ಎಂಡಿಂಗಲ್ಲೋ ಅಥವಾ ಸ್ಟಾರ್ಟಿಂಗಲ್ಲೋ gruhalakshmi ಯೋಜನೆಯ 20ನೇ ಕಂತಿನ ಹಣನ ರಿಲೀಸ್ ಮಾಡ್ತಾರೆ ಅಷ್ಟೇ ವಿನಃ ಅದು ಯಾವುದೇ ಥರ ನಿಮಗೆ 19, 20 ಎರಡೂ ಸೇರಿ ಒಂದೇ ದಿನದಲ್ಲಿ ಹಣ ಕೊಡೋದಿಲ್ಲ ಅಂತ ಕೂಡ ಕ್ಲಿಯರ್ ಮಾಡ್ತೀನಿ. ಈಗ gruhalakshmi ಯೋಜನೆಯ 19ನೇ ಕಂತಿನ ಹಣ ಕೂಡ ಎಲ್ಲ ಮಹಿಳೆಯರ ಖಾತೆಗೂ ಕೂಡ ಬಂದು ಜಮಾ ಆಗಿದೆ. ತುಂಬ ಜನ ಮಹಿಳೆಯರು ಕೂಡ ಕಮೆಂಟ್ ಮಾಡ್ತಾ ಇದ್ದೀರಾ. ಸೊ ಇವಾಗ ಬರ್ದೇ ಇರೋರು ಕೂಡ ಕಮೆಂಟ್ ಮಾಡಿ, ಯಾವ ಜಿಲ್ಲೆಗೆ ಬಂದಿಲ್ಲ ಅನ್ನೋದು ಕೂಡ ಗೊತ್ತಾಗುತ್ತೆ. ಈಗ ಮೊದಲನೇ ಹಂತದಲ್ಲಿ ಯಾವ ಜಿಲ್ಲೆಗಳಿಗೆ ಬಂದಿದೆ ಅಂತ ಕೂಡ ನಾನು ತಿಳಿಸಿದ್ದೀನಿ. ಹಾಸನ ಆಗಿರ್ಬೋದು, ಬೆಂಗಳೂರು ಆಗಿರ್ಬೋದು, ಕೋಲಾರ ಆಗಿರ್ಬೋದು, ಬಾಗಲಕೋಟೆ ಆಗಿರ್ಬೋದು, ಈ ಥರ ಚಾಮರಾಜನಗರ. ಸೊ ಈ ಎಲ್ಲ ಜಿಲ್ಲೆಗಳಿಗೂ ಕೂಡ gruhalakshmi ಯೋಜನೆಯ 19ನೇ ಕಂತಿನ ಹಣ ಅನ್ನೋದು ರಿಲೀಸ್ ಆಗಿದೆ. ಈಗ ನೀವು ಕೇಳ್ಬೋದು, ಈಗ ಈ ಎಲ್ಲ ಜಿಲ್ಲೆಗಳಲ್ಲೂ ನಾವು ಕೂಡ ಒಬ್ಬರಾಗಿದ್ದೀವಿ, ನಮ್ಗಿನ್ನೂ ಬಂದಿಲ್ವಲ್ಲ ಮೇಡಮ್ ಅಂತ. ಇವಾಗ ಅಂದರೆ ಒಂದು ಜಿಲ್ಲೆ ಅಂತ ತಗೊಂಡಾಗ ಆ ಜಿಲ್ಲೆಯಲ್ಲಿ ಫುಲ್ ಎಲ್ಲ ಮಹಿಳೆಯರ ಖಾತೆಗೂ ಹಣ ಬಂದಿದೆ ಅಂತ ಹೇಳೋಕ್ಕಾಗಲ್ಲ. ಅದರಲ್ಲೂ ಅರ್ಧ ಪರ್ಸೆಂಟು, ಕಾಲು ಪರ್ಸೆಂಟು ಮಾಡ್ಕೊಂಡಿರ್ತಾರೆ. ಅದಾದ ನಂತರ ದಿನದಿಂದ ದಿನಕ್ಕೆ ಎಲ್ರಿಗೂ ಕೂಡ ಹಣ ಬಂದು ತಲುಪುವಂಥದ್ದು. ಸೊ ಈ ಥರ ಅಂದರೆ DBT ಸ್ಟೇಟಸ್ನ ಮುಖಾಂತರ ಇರುವಂಥದ್ದು. ಅಂದರೆ ಒಂದೇ ಸಲ ಎಲ್ಲ ಮಹಿಳೆಯರ ಖಾತೆಗೆ ಹಣ ಬರುತ್ತೆ. ಈಗ ನಾವು ಒಂದೇ ಜಿಲ್ಲೆ ಆಗಿದ್ದೀವಿ ಅಂದರೂ ನಮ್ಮ ಜಿಲ್ಲೆಯವ್ರಿಗೆ ಎಲ್ರಿಗೂ ಕೂಡ ಒಂದೇ ಸಲ ಹಣ ಬರೋದಿಲ್ಲ. ಓಕೆ, ನಾವು ಒಬ್ರಿಗೆ ಬಂದಿರುತ್ತೆ, ಈಗ ಮನೆ ಪಕ್ಕದವ್ರಿಗೆ ಬಂದಿರುತ್ತೆ, ಈಗ ನಿಮಗೆ ಬಂದಿರೋದಿಲ್ಲ, ಈ ಥರ. ಸೊ ಈ ಥರ ಇರುತ್ತೆ DBT status ಮುಖಾಂತರ. ಅಂದರೆ ಕೆಲವೇ 2-3 ದಿನಗಳಲ್ಲಿ ಬರ್ಬೋದಷ್ಟೇ ಹೆಚ್ಚು ಕಮ್ಮಿ. ಒಟ್ಟಾರೆ ನಿಮಗೂ ಕೂಡ gruhalakshmi ಯೋಜನೆಯ 19ನೇ ಕಂತಿನ ಹಣ ಬರುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, gruhalakshmi ಯೋಜನೆಯ 19, 20 ಎರಡೂ ಕಂತಿನ ಹಣ ಒಟ್ಟಿಗೆ ಬರುತ್ತೆ 4000 ಏನು ಅಂತ ಅಂದ್ಬಿಟ್ಟು ಎಲ್ಲ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya YouTube ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡೋದನ್ನ ಮರಿಬೇಡಿ. ಶೇರ್ ಮಾಡಿ, ಅವ್ರಿಗೂ ಕೂಡ ಮಾಹಿತಿ ತಿಳಿಯುತ್ತೆ ಅಂತ ಹೇಳ್ತಾ ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.